GAJENDRAGAD ಬ್ರೈಟ್ ಬಿಗಿನಿಂಗ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ವಾರ್ಷಿಕ ಕ್ರೀಡಾಕೂಟವನ್ನು ಸಂಸ್ಥೆಯ ಚೇರ್ಮನ್ ಶೀತಲ್ ಓಲೇಕಾರ್ ರಿಬ್ಬನ್ ಕತ್ತರಿಸುವ ಮೂಲಕ ಗುರುವಾರ ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳ ಶಾರೀರಿಕ, ಮಾನಸಿಕ ಹಾಗೂ ಸಾಮಾಜಿಕ ಅಭಿವೃದ್ಧಿಗೆ ಕ್ರೀಡೆ ಅತ್ಯಂತ ಅತ್ಯವಶ್ಯಕ. ಪಠ್ಯದ ಜೊತೆಗೆ ಕ್ರೀಡಾ ಚಟುವಟಿಕೆಗಳ ಮೂಲಕ ಮಕ್ಕಳಲ್ಲಿ ಶಿಸ್ತು, ಸಹಕಾರ, ನಾಯಕತ್ವ ಹಾಗೂ ಸ್ಪರ್ಧಾತ್ಮಕ ಮನೋಭಾವ ಬೆಳೆಸಬಹುದು. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವಂತೆ ಬಾಲ್ಯದಲ್ಲಿ ಮಕ್ಕಳಿಗೆ ದೈಹಿಕ ಹಾಗೂ ಮಾನಸಿಕವಾಗಿ ಸದೃಢ ಬಲಗೊಳಿಸಬೇಕಾದರೆ ಕ್ರೀಡೆಗಳು ಅತ್ಯವಶ್ಯಕ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯೋಪಾಧ್ಯಾಯಿನಿ ಹಾಗೂ ಸಂಸ್ಥೆಯ ಕಾರ್ಯದರ್ಶಿ ನಾಜಿಯಾ ಮುದ್ಗಲ್ ಮಾತನಾಡಿ, ಮಕ್ಕಳಿಗೆ ಯಾವುದೇ ವಿಷಯವನ್ನು ಚಟುವಟಿಕೆಗಳ ಮೂಲಕ ಪ್ರಾಯೋಗಿಕ ಜ್ಞಾನ ನೀಡಿದಾಗ ಮಾತ್ರ ಅವರು ಆ ಪರಿಕಲ್ಪನೆಯನ್ನು ಮಕ್ಕಳು ಅರಿಯಲು ಸಹಕಾರಿಯಾಗುತ್ತದೆ. ಕ್ರೀಡೆಗಳು ಕೇವಲ ಪುಸ್ತಕಗಳ ಮೂಲಕ ತಿಳಿ ಹೇಳಿದರೆ ಸಾಲದು, ಅದರ ಬದಲು ಅವುಗಳನ್ನು ಪ್ರಾಯೋಗಿಕವಾಗಿ ಆಟಗಳನ್ನು ಆಡಿಸಿದಾಗ ಮಾತ್ರ ಅವರಿಗೆ ಪರಿಕಲ್ಪನೆ ಅರ್ಥವಾಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಉತ್ಸಾಹ, ಶಿಸ್ತಿನ ಪಥಸಂಚಲನ ಹಾಗೂ ಬಣ್ಣ ಬಣ್ಣದ ಪ್ಲೇಕಾರ್ಡ್ಗಳು ಕಾರ್ಯಕ್ರಮಕ್ಕೆ ಮೆರುಗು ನೀಡಿದವು. ಕ್ರೀಡಾಕೂಟದ ಅಂತ್ಯದಲ್ಲಿ ವಿಜೇತ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಅನುಷಾ ತಳ್ವಾರ್, ಅಂಜುಮ್ ಹಂಪಿಹೋಳಿ, ಮಂಜುಳಾ ಸುಂಕದ್, ಸಂಗಮೇಶ್ ರೇವಡಿ ಸೇರಿದಂತೆ ಅನೇಕರು ಇದ್ದರು.
ಯಾರಿಗೂ ದೂಡ್ಬಾರ್ದು. First Uppu, second Arman, third Karthik. Ready, go. Slow. ಕೈ ಬಿಡಮ್ಮ, ಗೊಂಬೆ ಕೈ ಹಿಡಿದ್ರೆ ಫಸ್ಟ್ ಬರಲ್ಲ. ಔಟ್ ಆದ್ರೆ ಸರ್ಕ್ ಬಿಡ್ರಿ. ಕೈ ಹಿಡಿಲಾರ್ದೆ ಬರ್ಬೇಕು.
ಔಟ್ ಆದ್ರೆ ಸರಿ ರೀ, ಔಟ್ ಆದ್ರೆ ಸರಿ ರೀ.
ಕೈ ಹಿಡಿಲಾರ್ದೆ ಬರ್ಬೇಕು.
ಅದೇ ಸರಿ.
ನನ್ ಕಡೆ ಬರ್ಬೇಕು, ನನ್ ಕಡೆ ಬರ್ಬೇಕು, ನನ್ ಕಡೆ ಬರ್ಬೇಕು. ಏ ದೀಕ್ಷಾ, ಕೈ ಬಿಡಲ್ಲ. Come Vismita, come Vismita, come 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 come.
ಇವತ್ತು ನಮ್ಮ ಬ್ರೈಟ್ ಬಿಗಿನಿಂಗ್ ಶಾಲೆ ಒಳಗಡೆ ಇವತ್ತು ವಾರ್ಷಿಕ ಕ್ರೀಡಾಕೂಟಗಳನ್ನು ಆಯೋಜನೆ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ನರ್ಸರಿ, LKG, UKG ಮಕ್ಕಳು ಎಲ್ಲರೂ ಕೂಡ ಭಾಗಿಯಾಗಿದ್ದರು. ಅತ್ಯಂತ ಉತ್ಸಾಹದಿಂದ ಮಕ್ಕಳು ಕೂಡ ಭಾಗಿಯಾಗಿದ್ದರು. ಅದೇ ರೀತಿ ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಕೂಡ ಇವತ್ತು ಇಷ್ಟೆಲ್ಲ ಅದ್ಧೂರಿಯಾಗಿರ್ತಕ್ಕಂಥ ಒಂದು ಮೈದಾನವನ್ನು ರೆಡಿ ಮಾಡಿದ್ದಾರೆ. ಮಕ್ಕಳಿಗೆ ಆ ಆಟಗಳಂದ್ರೆ ಏನು, ಅವು ಏನು ಕಲ್ಪನೆ, ಮಕ್ಕಳಿಗೆ ಕಲ್ಪನೆಯನ್ನು ಮೂಡಿಸಿದ್ದಾರೆ.
ಮಗು ಏನಪ್ಪ ಅಂದರೆ ಈಗ ಸದೃಢವಾಗಿ, ಮಾನಸಿಕವಾಗಿ, ದೈಹಿಕವಾಗಿ ಮತ್ತು ಬೌದ್ಧಿಕವಾಗಿ ಬೆಳೆಯುವಂಥ ಹಂತದೊಳಗೆ ಮಕ್ಕಳಿದಾವು. ಆ ಮಕ್ಕಳು ಎಲ್ಲವನ್ನೂ ಬೆಳೆಯುವಂಥ ನಿಟ್ಟಿನೊಳಗೆ ನಮ್ಮ ಶಾಲೆಯೊಳಗೆ ಆ ಒಂದು ಬೆಳವಣಿಗೆ ಇನ್ನಷ್ಟು ಮತ್ತಷ್ಟು ಆಗಲಿ ಅಂಥೇಳಿ ಇವತ್ತು ನಾವು ನಮ್ಮ ಶಾಲೆ ಒಳಗಡೆ ಆ ಒಂದು ವಾರ್ಷಿಕ ಕ್ರೀಡಾಕೂಟಗಳನ್ನು ಪ್ರತಿ ವರ್ಷವೂ ಕೂಡ ಈ ವರ್ಷವೂ ಕೂಡ ಇಟ್ಟುಕೊಂಡಿವಿ. ಭಾಳಷ್ಟು ತಯಾರಿಯನ್ನು ಮಾಡಿಕೊಂಡಿದ್ರು ನಮ್ಮ ಶಿಕ್ಷಕ ಶಿಕ್ಷಕಿಯರು ಎಲ್ಲರೂ ಕೂಡ. ಮತ್ತು ಈ ಒಂದು ಕ್ರೀಡೆಯ ಬಗ್ಗೆ ಹೇಳಬೇಕಪ್ಪ ಅಂತಂದ್ರೆ, ಕ್ರೀಡೆ ಮನುಷ್ಯನಿಗೆ ಅತ್ಯಂತ ಒಂದು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢಗೊಳಿಸುವಂಥ ಒಂದು ಕ್ರೀಡೆ ಅದಾಗಿದೆ. ಸೊ ಹಾಗಾಗಿ ಮತ್ತು ಈಗ ಬೆಳೆಯುವ ಹಂತದಲ್ಲಿರ್ತಕ್ಕಂಥ ಮಕ್ಕಳನ್ನು ನಾವು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢವನ್ನಾಗಿ ಮಾಡಿಸ್ಲಿಕ್ಕಾಗಿ ಇಂತಹ ಒಂದು ವಾರ್ಷಿಕ ಕ್ರೀಡಾಕೂಟಗಳು ಸಹಕಾರಿ ಆಗ್ತಾವೆ ಅಂತ ಹೇಳ್ತಾ, ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ACN ನ್ಯೂಸಿನ ಆಕಾಶ್ ತಾಳಿಕೋಟೆ ಅವರಿಗೆ ನಮ್ಮ ಸಂಸ್ಥೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ನಮ್ಮ ಸಂಸ್ಥೆ ವತಿಯಿಂದ ಅವರಿಗೆ ಅಪಾರ ಪ್ರಮಾಣದ ಧನ್ಯವಾದಗಳನ್ನು ಸಲ್ಲಿಸ್ತೀವಿ ಅಂತ ಹೇಳ್ತೀವಿ.